ಟೀಂ ಇಂಡಿಯಾ ಗೆಲ್ಲಬೇಕು ಅಂತಂದ್ರೆ ಸ್ಟಾರ್ ಆಟಗಾರರು ಒಂದೊಳ್ಳೆ ಅದ್ಭುತ ಆಟವನ್ನ ನೀಡಬೇಕು. ಸ್ಟಾರ್ ಆಟಗಾರರು ಈ ಬಾರಿ ವಿಫಲ ಆಗ್ತಿದ್ದಾರೆ. ತಂಡಕ್ಕೆ ಬೇಡವೇ ಬೇಡ ಅಂತಿದ್ದಂತಹ kl rahul ಅವರು ಆಪತ್ ಬಾಂಧವನಂತೆ ತಂಡಕ್ಕೆ ಒಂದು ರಕ್ಷಣೆಯನ್ನ ನೀಡಿದ್ದಾರೆ. ಗ್ಯಾರಂಟಿ, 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 ಇದು ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಮಸ್ತೆ ವೀಕ್ಷಕರೇ, ನಾನು ಅಖಿಲೇಶ್ ದಬ್ಬೆಕಟ್ಟೆ. ಟೀಂ ಇಂಡಿಯಾ ಗೆಲ್ಲಬೇಕು ಅಂತಂದ್ರೆ ಸ್ಟಾರ್ ಆಟಗಾರರು ಒಂದೊಳ್ಳೆ ಅದ್ಭುತ ಆಟವನ್ನ ನೀಡಬೇಕು. ಇನ್ನು ಟೀಂ ಇಂಡಿಯಾದಲ್ಲಿ ಕ್ಯಾಪ್ಟನ್ ರೋಹಿತ್ ಶರ್ಮಾ ಇರ್ಬೋದು, ಇನ್ನು ಕಿಂಗ್ ಕೊಹ್ಲಿ, ಇವರು ಸ್ಟಾರ್ ಆಟಗಾರರು ಅಷ್ಟೇ ಅಲ್ಲ, ಅನುಭವಿಯ ಆಟಗಾರರು. ಆದ್ರೆ ಈ ಬಾರಿ ವಿಫಲ ಆಗ್ತಿದ್ದಾರೆ. ಆದ್ರೆ ಇಂಥ ಹೊತ್ತಲ್ಲಿ ತಂಡಕ್ಕೆ ಬೇಡವೇ ಬೇಡ ಅಂತಿದ್ದಂತಹ kl rahul ಅವರು ಆಪತ್ ಬಾಂಧವನಂತೆ ತಂಡಕ್ಕೆ ಒಂದು ರಕ್ಷಣೆಯನ್ನ ನೀಡಿದ್ದಾರೆ. ಈ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಇಲ್ಲಿದೆ ನೋಡಿ. ಆಸ್ಟ್ರೇಲಿಯಾದಲ್ಲಿ ಭಾರತ ತಂಡ ಮತ್ತೊಮ್ಮೆ ಹೀನಾಯ ಪ್ರದರ್ಶನವನ್ನ ಕೊಡ್ತಾ ಇದೆ. ಒಬ್ಬ ಜಸ್ಪ್ರೀತ್ ಬೂಮ್ರಾ ಬಿಟ್ರೆ ಮಿಕ್ಕ ಬೌಲರ್ಗಳೆಲ್ಲ ಬೌಲಿಂಗ್ ಮರೆತಂತೆ ಆಡ್ತಿದ್ದಾರೆ. ಒಬ್ಬ kl rahul ಬಿಟ್ರೆ ಉಳಿದ ಆಟಗಾರರಿಂದ ಹೇಳಿಕೊಳ್ಳುವಂತ ಪರ್ಫಾರ್ಮೆನ್ಸ್ ಏನು ಬರ್ತಾ ಇಲ್ಲ. ಇನ್ನು ರೋಹಿತ್ ಶರ್ಮಾ ಇತ್ತೀಚೆಗೆ ಆಡಿರುವಂತಹ ಟೆಸ್ಟ್ ಇನ್ನಿಂಗ್ಸ್ಗಳನ್ನೇ ನೋಡಿ. ಆರು, ಐದು, ಎಂಟು, ಇಪ್ಪತ್ಮೂರು, ಎರಡು, ಐವತ್ತೆರಡು, ಸೊನ್ನೆ, ಎಂಟು, ಹದಿನೆಂಟು, ಹನ್ನೊಂದು, ಮೂರು, ಮೂರು, ಆರು, ಹತ್ತು. ಇದು ಕಳೆದ ಹದಿನಾಲ್ಕು ಇನ್ನಿಂಗ್ಸ್ಗಳಲ್ಲಿ ರೋಹಿತ್ ಶರ್ಮಾ ಬ್ಯಾಟಿನಿಂದ ಸಿಡಿದಿರುವಂತಹ ರನ್ಗಳು. ಕಳೆದ ಹದಿಮೂರು ಟೆಸ್ಟ್ ಇನ್ನಿಂಗ್ಸ್ಗಳಲ್ಲಿ ಟೋಟಲ್ ಆಗಿ ಹೊಡೆದಿರುವುದು ಕೇವಲ ನೂರ ಐವತ್ತೆರಡು ರನ್ನು, ಸರಾಸರಿ ಹನ್ನೊಂದು ಪಾಯಿಂಟ್ ಆರು ಒಂಬತ್ತು. ರೋಹಿತ್ ಶರ್ಮಾ ಇಷ್ಟೊಂದು ಡಬ್ಬ ಆಟಗಾರನಾಗಿ ಬಿಟ್ರ ಅಭಿಮಾನಿಗಳ ಆಕ್ರೋಶ ಮುಗಿಲು ಮುಟ್ಟಿದೆ. ಒಂದು ವಿಶ್ವಕಪ್ ಫೈನಲ್ಗೆ ಹೋಗಿ ಇನ್ನೊಂದು ವಿಶ್ವಕಪ್ ಗೆಲ್ಲಿಸಿಕೊಡದೆ ಹೋಗಿದ್ದರೆ ಇಷ್ಟೊತ್ತಿಗೆ ರೋಹಿತ್ ಶರ್ಮಾ ರಿಟೈರ್ ಆಗ್ಬೇಕು ಅನ್ನೋ ಕೂಗು ಕೇಳಿ ಬರ್ತಿತ್ತೇನೋ. ಇನ್ನು ವಿರಾಟ್ ಕೊಹ್ಲಿ ಲೆಕ್ಕಾಚಾರವನ್ನ ನೋಡಿದ್ರೆ ಒಂದು ಸೆಂಚುರಿಯನ್ನ ಹೊಡೆದಿದ್ರು ಆಟ ಮರೆತಂತೆ ಆಡ್ತಿದ್ದಾರೆ. ಹದಿನೇಳು, ಆರು, ಇಪ್ಪತ್ತೊಂಬತ್ತು, ನಲವತ್ತೇಳು, ಎಪ್ಪತ್ತು, ಸೊನ್ನೆ, ಹದಿನೇಳು, ಒಂದು, ಒಂದು, ನಾಲ್ಕು, ನೂರು, ಐದು, ಹನ್ನೊಂದು, ಏಳು, ಮೂರು. ಜಸ್ಟ್ ಈ ವರ್ಷದ ಸರಾಸರಿ ತಗೊಂಡ್ರೆ ಇಪ್ಪತ್ತೈದು ಪಾಯಿಂಟ್ ಸೊನ್ನೆ ಆರು ಅಷ್ಟೇ. ಕೊಹ್ಲಿಯ ಅತಿ ದೊಡ್ಡ ವೀಕ್ನೆಸ್ ನೋಡಿದ್ರೆ ಸ್ಟಂಪ್ ಇಂದ ಆಚೆ ಹೋಗುವ ಬಾಲುಗಳನ್ನ ಕೆಣಕೋದು. ಟೆಸ್ಟ್ ಕ್ರಿಕೆಟ್ನಲ್ಲಿ ತಾಳ್ಮೆ ಅತಿ ಮುಖ್ಯ. ಅದರಲ್ಲೂ ಹಿರಿಯ ಆಟಗಾರನಾಗಿ ಜವಾಬ್ದಾರಿ ಇಲ್ಲದ ಹೊಸ ಹುಡುಗರಂತೆ ಆಡ್ತಿರುವ ಕೊಹ್ಲಿ ಫಾರ್ಮ್ ಅನ್ನ ಕಳೆದುಕೊಂಡಿದ್ದಾರೆ. ಆದ್ರೆ ಇಬ್ಬರು ಸ್ಟಾರ್ ಆಟಗಾರರ ಮಧ್ಯೆ ಆಪತ್ ಬಾಂಧವನಾಗಿರೋದು ಈಗ ಕನ್ನಡಿಗ kl rahul. ಕಳೆದ ಒನ್ ಡೇ ವಿಶ್ವಕಪ್ ನಂತರ ತಂಡಕ್ಕೆ ಬೇಡ ಅನಿಸಿಕೊಂಡಿದ್ದ kl rahul ಈಗಾಗಲೇ ಒನ್ ಡೇ ಮತ್ತು ಟಿ ಟ್ವೆಂಟಿ ಕ್ರಿಕೆಟ್ ತಂಡದಲ್ಲಿ ಸ್ಥಾನವನ್ನ ಕಳ್ಕೊಂಡಿದ್ದಾರೆ. ಆದ್ರೆ ಟೆಸ್ಟ್ ಕ್ರಿಕೆಟಿನಲ್ಲಿ ಅದ್ಭುತವಾಗಿ ಆಡ್ತಿರೋ kl rahul ಪರ್ತ್ ಟೆಸ್ಟಿನಲ್ಲಿ ಎಪ್ಪತ್ತೇಳು, ಬ್ರಿಸ್ಬೇನ್ ಟೆಸ್ಟ್ನಲ್ಲಿ ಎಂಬತ್ನಾಲ್ಕು ರನ್ ಅನ್ನ ಹೊಡೆದು ತಂಡವನ್ನ ರಕ್ಷಿಸಿದ್ದಾರೆ. ಹಾಗೆ ನೋಡಿದ್ರೆ ಆರಂಭಿಕ ಆಟಗಾರನಾಗಿ ಬಂದು ಗೋಡೆಯಂತೆ ನಿಂತು ಆಡ್ತಿದ್ದಾರೆ. ಯಾವ ಬಾಲುಗಳಿಗೆ ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿಯಂತಹ ಅನುಭವಿಗಳು ತಡುಕಾಡ್ತಿದ್ರು, ವಿಕೆಟ್ ಅನ್ನ ಒಪ್ಪಿಸ್ತಿದ್ರು, ಅದೇ ಬಾಲುಗಳನ್ನ ಸಮರ್ಥವಾಗಿ ಎದುರಿಸಿ ಸ್ಕೋರ್ ಅನ್ನ ಮಾಡ್ತಿದ್ದಾರೆ. ತಂಡಕ್ಕೆ ಬೇಡ ಎನಿಸಿಕೊಂಡಿದ್ದ ಆಟಗಾರ ಈಗ ತಂಡದ ಆಪ್ತ ರಕ್ಷಕನಾಗಿದ್ದಾನೆ. ಆಟಗಾರರು ಒಂದೆರಡು ಮ್ಯಾಚ್ಗಳಲ್ಲಿ ಫೇಲ್ ಆದ್ರೆ ಅವರು ರಿಟೈರ್ ಆಗ್ಬೇಕನ್ನೋ ಮಾತುಗಳು ಕೇಳಿಬರೋದು ಸಾಧಾರಣ. ಇನ್ನು ಅಂತಾರಾಷ್ಟ್ರೀಯ ಮ್ಯಾಚ್ಗಳನ್ನ ನೋಡಿದ್ರೆ ಆಟಗಾರರ ಪರ್ಫಾರ್ಮೆನ್ಸ್ ಅಲ್ಲಿ ಒಂದ್ ಸ್ವಲ್ಪ ಏರಿಳಿತಗಳು ಇದ್ದೇ ಇರುತ್ತೆ. ಇನ್ನು ನಮ್ಮ ಸ್ಟಾರ್ ಆಟಗಾರರು, ಅನುಭವಿ ಆಟಗಾರರಾಗಿರುವಂತಹ ರೋಹಿತ್ ಶರ್ಮಾ ಮತ್ತು ಕಿಂಗ್ ಕೊಹ್ಲಿ ಅವರು ಇದಕ್ಕೇನು ಹೊಸ್ತೇನಲ್ಲ. ಈ ಅಗ್ನಿ ಪರೀಕ್ಷೆಯಿಂದ ಅವರು ಮೇಲ್ಬಂದು ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನ ನೀಡ್ಲಿ, ನಮ್ಮ ಟೀಮ್ ಇಂಡಿಯಾ ಗೆದ್ದು ಬರಲಿ ಅಂತ ಅಭಿಮಾನಿಗಳು ಕಾಯ್ತಿದ್ದಾರೆ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ guarantee news.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.